ಹೇಳ್ಯಾರ.
ಏನ ಸರ?
ಏ ನನ್ನಂಗೆ ಮಾಡತ್ತೇಳಿ. ನಿನ್ನಂಗ ಮಾಡ್ಲಾಕೆ ನಾನು ಜೋಗ್ಯಾರ ಜೋಳ ಹೊರವ ಕುರ್ಸಾಲ್ಯ.
ಏ.
ನೀ ಡೊಗ್ಗಾಮದಿ.
ಅದು ನನಗೆ ತಿಳ್ಕೊತಾ ಇಲ್ಲಪ್ಪ ಡೊಗ್ಗದಂದ್ರ.
ಇದಕ್ಕೆ ಭಂಡಾರ ಬರ್ಲಿಲ್ಲ ಅಂದ್ರ ಮುಗುಳ್ಯಾಳ ಸುಮಿತ್ರನ ಬೆನ್ನತ್ತದು.
ಹೌದು.
ಅಲ್ಟಾಳ ಕಲ್ಮೇಶ್ ಮಾಸ್ತರ್ ಬೆನ್ನತ್ತದು.
ಸಾಮಾನ್ಯ ಬೆನ್ನತ್ತದು.
ನಾ ನಿನ್ನಂಗಲ್ಲ ಕುರ್ಸಾಲ್ಯ.
ಮತ್ತೆ ಹೆಂಗಪ್ಪ ನಿಂದು?
ಏಕ ಮಾರ್ದೋ ತುಕಡ.
ಹಡ ಹಡ.
ನಿಮ್ಮ ಅಪ್ಪನ ಅಪ್ಪ ಬಂದ್ರು ಅಂಜ ಮಗ ಅಲ್ಲ.
ಹೌದಾ?
ವೇದಿಕೆ ಮ್ಯಾಲ ನಾನವ್ರೆಲ್ಲ ಈ ಕಡೆ ತಳಕ್ ಮಾಡಿ ಮಾತಿ ಮಾಡಿ ಹಾಡ್ದವ್ರೆಲ್ಲ ಮ್ಯಾಲಕ್ ಮಾಡಿ ಹಾಡ್ಲಾಕತ್ತಾರ ಈಗ.
ಇದು ನನಗೆ ಗೊತ್ತಾಗ್ಲಿಲ್ಲಪ್ಪ ಇದು.
ಅದು ಬಡಿಯವ್ರಿಗೆ ಬರ್ತೈತಿ, ನಿನ್ಗೆ ಯಾಕೆ ಚಿಂತೆ ಅದ?
ಹಿಂಗಂದ್ರ?
ನನ್ನ ತಲೆ ಮ್ಯಾಗಿನ ಟೊಪ್ಪಿಗೆ ತೆಗೆದು ಇಲ್ಲಿ ಇಟ್ಟು ಹೋಗ್ತೀನಿ.
ಹಡ.
ನಾವೊಂದು ಪ್ರಶ್ನೆ ಕೇಳ್ತೇನೆ.
ಹೌದಾ?
ಈ ಟೊಪ್ಪಿಗೆ ಹಾಕೊಂಡು ಆದ್ರೆ ನೀವೊಂದು ತೊಲಿ ಬಂಗಾರ ಹಾಕೊಂಡು ಆದಂಗ.
ಅಂತ.
ಹಿಂದೊಬ್ಬ ಮಾಮ ಇದ್ದ.
ಯಾರಪ್ಪ ಮಾಮ ಹಿಂದ?
ಕೆಂಪಂಗಿ ಮಾಮ ದೋತ್ರ ಹಾಕೊಂಡ್ ಬಂದಾನೀಗ. ನಿಮ್ಮಂತ ಮಾವುಗಳು ನಿಮ್ಮಲ್ಲಿ ಕವಿರತ್ನ,
ಕವಿ ತಿಲಕ ಮಣಿ,
ಕವಿ ತಿಲಕ ಮಣಿ, ಶಾಪಾನುಗ್ರಸ್ತ.
ಹೌದು.
ಸಿದ್ಧರ ಸಿದ್ಧಟ್ಗಿನ ಜಗದಲ್ಲಿ ಸಾರಿ ಹಾಡಿ ಹರಿಸಿರ್ತಕ್ಕಂಥ ಮನ್ಮಿ ಮಧುಗೊಂಡೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು ಇವತ್ತಿನ ಈ ಮಠದ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಯಾವ ಇವತ್ತಿನ ಕಾರ್ಯಕ್ರಮ ತಾವೆಲ್ಲರೂ ಕೇಳಿರಿ.
ಯಾರಿ ಸರ? ಸಮರ್ಪಿಸಿಕೊಂಡು ಯಾರಿಪ್ಪ ಅವರು? ಹೌದು ಹೌದು.
ಈ ಕಾರ್ಯಕ್ರಮವನ್ನ ಈ ಸ್ಟೇಜ ಈ ವೇದಿಕೆ ನಡೆಸಿಕೊಂಡು ಹೋಗಿರ್ತಕ್ಕಂಥ ಯಾವ ನಮ್ಮ ಅಭಿನವ ಅವಧೂತ ಮಹಾರಾಜರ ಕರ್ತೃಗದ್ದಿ ಪಾದಗಳಿಗೆ ಕೂಡ ನನ್ನ ಸಂಘದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು ಇವತ್ತಿನ ಅಪ್ಪ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಕೂಡಿರ್ತಕ್ಕಂಥ
ಯಾರಿ ಸರ? ಹೌದು. ಸಲ್ಲಿಸಿಕೊಂಡು ಯಾರಿಪ್ಪ ಅವರು?
ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಜಟಾ ಮಠದವರಿಗೆ, ವೇದ ಪಂಡಿತರಿಗೆ ಕೂಡ ನಮ್ಮ ಮನಗುಳಿ ಕಲಾ ತಂಡದ ವತಿಯಿಂದ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು ಇವತ್ತಿನ ವೇದಿಕೆ ಮೇಲೆ
ಏನ್ ಮಾಡ್ಬೇಕು ಸರ? ಸಲ್ಲಿಸಿಕೊಂಡು ಯಾರಪ್ಪ ಅವರು?
ಏನೋ ನನ್ನ ವಯಸ್ಸಿನ ಸಣ್ಣವರು. ಎಟ್ಟದಾವಲ್ಲ ಎಲ್ಲ ನನಗೂ ಸಣ್ಣವೇ.
ಹಂಗ್ಯಾಗತ್ಲ ಆತಿಲಿ.
ಏ ಹಂಗಲ್ಲ.
ಮತ್ತೆ ಹೆಂಗಪ್ಪ?
ಅವ್ರ ಮಾತಿಗೆ ಮಾತಾಡ್ಬೇಕಾಗ್ಯದ.
ಹೌದ್ ಹೌದ್ ಹೌದಾ.
ಹೇಳಿದವ್ರು ನನಗ 50, ನಿನಗ 56, 54 ನನಗ.
ನನಗೆ 24.
24. ನನಗ ನಿನಗ ಅರ್ಧ ಪರ್ಕ ಐತ್ ಗಪ್ನಿ.
ಹೌದ್.
ಯಾಕಂದ್ರ ಏನೋ ಇವತ್ತಿನ ವೇದಿಕೆ ಅಂದ್ರ ಇದು ಬ್ರಹ್ಮ ವೇದಿಕೆ.
ಯಾಕಪ್ಪ? ಹೌದ್ ಹೌದ್ ಹೌದು.
ತಾಯಿ ಅಂದ್ರೆ ತಂದೆಗಳೇ ಯಾರೂ ಗದ್ಲ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಹಾ ಹಾ.
ಅವ್ರು ಹೇಳ್ಯಾರ.
ಏನ ಸರ?
ಏ ನನ್ನಂಗೆ ಮಾಡತ್ತೇಳಿ. ನಿನ್ನಂಗ ಮಾಡ್ಲಾಕೆ ನಾನು ಜೋಗ್ಯಾರ ಜೋಳ ಹೊರವ ಕುರ್ಸಾಲ್ಯ.
ಏ.
ನೀ ಡೊಗ್ಗಾಮದಿ.
ಅದು ನನಗೆ ತಿಳ್ಕೊತಾ ಇಲ್ಲಪ್ಪ ಡೊಗ್ಗದಂದ್ರ.
ಇದಕ್ಕೆ ಭಂಡಾರ ಬರ್ಲಿಲ್ಲ ಅಂದ್ರ ಮುಗಳಾಳ ಸುಮಿತ್ರನ ಬೆನ್ನತ್ತದು.
ಹಾ. ಹೌದು.
ಅಲ್ಟಾಳ ಕಲ್ಮೇಶ್ ಮಾಸ್ತರ್ ಬೆನ್ನತ್ತದು.
ಸಾಮಾನ್ಯ ಬೆಳತ್ತದು.
ಹಾ. ನಾನು ಇನ್ನಂಗಲ್ಲ ಕುರ್ಸಾಲ್ಯ.
ಮತ್ತೆ ಹೆಂಗಪ್ಪ ನಿಂದು?
ಏಕ ಮಾರ್ದೋ ತುಕಡ.
ಹಡೆ ಹಡೆ.
ನಿಮ್ಮ ಅಪ್ಪನ ಅಪ್ಪ ಬಂದ್ರು ಅಂಜ ಮಗ ಅಲ್ಲ.
ಹೌದಾ?
ನೀ ಏನು ನನಗ?
ಹೌದ್.
ಹೇಳ್ದವ.
ಏನತ್ತ?
ನಿನ್ನ ಹೆಸರು ಎತ್ತಲಕ್ ನನಗೆ ನಾಚಿಕೆ ಬರ್ತದ.
ಇರ್ಲಿ ಇರ್ಲಿ, ಬೇಕೇಲ್ಲ ಅದನ್ನು.
ಬೇಕೈತಿ.
ಬೇಕೇ.
ಇರ್ಲಿ.
ಏನತ್ತ?
ಇವತ್ತ ಅಪ್ಪ ಮದುಗೊಂಡ ಮುತ್ಯಾರ ಸ್ಟೇಜ್ ಹೆಂಗದ?
ಹೆಂಗ್ರಿಪ್ಪ?
ಇದು ಜಗತ್ತಿನ ಕೈಪಲ್ಯ ಮಾರುವುದು ಬಜಾರ್ ಅಲ್ಲ.
ಮತ್ತೇನ್ ಮಾರುದಪ್ಪ ಇದು?
ಹೆಂಗ ಪರ್ಸು?
ಹೆಂಗ್ ಸರ?
ಕಾಯಿಪಲ್ಯ ಬಜಾರ್ದಾಗ ತಕ್ಕಡ್ಯಾಗ ಒತ್ತಾಟಿ ಮಾಲ ಒತ್ತಾಟಿ ಕಲ್ಲಿಟ್ಟಂದ್ರ ಆ ಮಾರು ಮಾಲ್ ಕಡೆ ಒಂದು ನೊಣ ಬಂದು ಕೂತಾರ ಕಿಮ್ಮತ್ತಿಲ್ಲ.
ಹಾ. ಹೌದು. ಇಟ್ಟಂದ್ರ ಹೌದ್. ಹೌದ್.
ಏನ್ ಕಾಯಿಪಲ್ಯ ಹೆಚ್ಚಿಗೆ ಹೋಗೈತೇನ?
ಏನಿಲ್ರಿಪ್ಪ.
ಹೌದಾ?
ಹೌದ್.
ಏಯ್, ನೊಣ ಬಂದು ಕೂತಿದ್ರ ಅದ್ರ ಕಾಟ ಹೊಡೆಯಂಗಿಲ್ಲ, ಇನ್ನೊಂದು ಬದನಿಕಾಯಿ ಹೆಚ್ಚಿಗೆ ಒಗಿತಾರ.
ಹೌದಾ?
ನಂದ ಹೆಂಗ ತೋರ್ವಿ ಬುಳ್ಳಪ್ಪ ಮಾಸ್ತರ್ ವ್ಯಾಪಾರ?
ಹೆಂಗ್ರಿಪ್ಪ?
ಬಿಜಾಪುರ ಸರಾಫ್ ಬಜಾರ್ದಾಗ ಬಂಗಾರ ಮಾರ್ದಂಗ.
ಹೌದಾ?
ಬಂಗಾರ ಕಾಟ ಮಾಡ್ಯಾಗ.
ಹೌದ್ ಹೌದಾ.
ಬಂಗಾರ ಕಾಟ ಮಾಡ್ಯಾಗ ಅಚ್ಚ ಕಡೆ 10 ಗ್ರಾಮದ ಒಂದು ಕಲ್ಲು ಹೋಗಿದ್ರಂದ್ರ ಈಚ ಕಡೆ ಜೇರ್ ನೊಣ ಬಂದು ಕೂತಾರ, ನೊಣ ಎಬ್ಬಿಸ್ತಾರ.
ಹಾ. ಹೌದ್. ಹೌದ್ ಹೌದ್ ಹೌದು.
ಯಾಕಂದ್ರ ಆ ನೊಣ ಬಂದು ಬಂಗಾರ ಕಡೆ ಕೂತಂದ್ರ ಒಂದು ಗುಂಜೆಲ್ಲ 2,000 ರೂಪಾಯಿ ಕಮ್ಮಿ ಹಾಕದ.
ಯಾಕ್ರಿಪ್ಪ? ಒಂದ್ ಗುಂಜಿ ಹೊಕ್ಕತ್ತಾರ. ಹೌದಾ?
ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರ ಇದು ಭಗವಂತ ಮುತ್ಯಾನ ಸ್ಟೇಜ.
ಯಾಕೆ ಸರ? ಹೌದ್ ಹೌದಾ.
ಇಲ್ಲಿ ಎಷ್ಟೋ ಮಂದಿ ಬಂದು ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಪ್ಪ.
ಈ ವೇದಿಕೆ ಮ್ಯಾಲ ನಾನವ್ರೆಲ್ಲ ಈ ಕಡೆ ತಳಕ್ ಮಾಡಿ ಮಾತಿ ಮಾಡಿ ಹಾಡ್ದವ್ರೆಲ್ಲ ಮ್ಯಾಲಕ್ ಮಾಡಿ ಹಾಡ್ಲಾಕತ್ತಾರ ಈಗ.
ಹಾ. ಇದು ನನಗ್ ಗೊತ್ತಾಗ್ಲಿಲ್ಲಪ್ಪ ಇದು.
ಅದು ಬಡಿಯವ್ರಿಗೆ ಬರ್ತೈತಿ, ನಿನ್ ಯಾಕೆ ಚಿಂತೆ ಅದ?
ಹಿಂಗಂದ್ರ?
ಹಾ.
ಹ್ಮ್.
ಅದಕ್ಕ ಏನೋ ಇವತ್ತ ಒಳ್ಳೆಯವರು.
ಹೌದಾ? ಹೌದ್.
ಗುರ್ಲಿಂಗ್ ಮಾಸ್ತರ್ ಮ್ಯಾಳ್ಯಾಗ ಅಗಳೇ ಅವನು ಹಸಿರಂಗಿ ಹಾಕೊಂಡ್ ಬಂದಿದ್ದಲ್ರಿ, ಎಲ್ಲಿ ಆದವ?
ಹಸಿರಂಗೆ ಅವ್ರ?
ಹಾ, ಹಸಿರಂಗಿ ಚೊಣ್ಣ ಹಾಕೊಂಡ್ ಬಂದಿದ್ಲ.
ಏ, ನನಗ್ ಗೊತ್ತಲ್ಲ, ನನಗ್ ಗೊತ್ತಿಲ್ಲಪ್ಪ ಅವ್ರು.
ಆ ಕೇಳೋಗೇನೋ ಗಂಡು ಮಗ ಗಬ್ರು.
ಏನತ್ತ?
ಏ ಬಿಳ್ಳೆಪ್ಪ ಮಾಸ್ತರ.
ಬುಳ್ಳಪ್ಪ ಮಾಸ್ತರ.
ಅಲ್ಲಾಕ್ ಬರಂಗಿಲ್ಲ ಅವಂಗ.
ಬಿಳ್ಳಪ್ಪ ಮಾಸ್ತರ.
ಆ ಬೆಳ್ಳಪ್ಪ ಮಾಸ್ತರ.
ಹ್ಮ್.
ಎಲ್ಲಿದೆ ಆ ಗಂಡಸ ನೋಡ್ಲಕತ್ತೀನಿ ಸಿಗೋಲ್ಲೆ.
ಹೌದ್.
ಯಾಕಂದ್ರ ಬಹಳ ಒಳ್ಳೆ ವೇದಿಕೆ ಅದ.
ಯಾಕೆ ಸರ? ಹೌದ್.
ಈ ಒಳ್ಳೆ ವೇದಿಕೆ ಒಳಗೆ ಯಾನ್ ಸಡ್ಡು ಹೊಡಿಬೇಕು ಕಟ್ಟದ ದೇವ.
ಹಾ.
ಇನ್ನ ನೀವೊಂದ್ ಎರಡು ಕುಡೀರಿ ಇಬ್ರು.
ಯಾರು ಇನ್ನೊಬ್ರು?
ಅದೇ ಹಸಿರಂಗ್ಯಾವ.
ಮತ್ತ?
ಕೆಂಪಂಗ್ಯಾವ.
ಕೆಂಪಾಗಿ ನನಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಹೌದ್ ಮತ್ತ.
ಹೌದ್.
ಅವ್ರ ವಿಷಯಕ್ಕೆ ವಿಷಯ ಕುಡ್ದಾಳ.
ಹೌದ್ ಹೌದಾ?
ಹೌದಾ?
ಹೌದ್.
ಯಾಕಂದ್ರ ಇವತ್ತ ಭಗವಂತನ ವೇದಿಕೆ, ಭಗವಂತನ ಜಾತ್ರೆ.
ಯಾಕೆ ಸರ? ಹೌದೌದ್ರಿಪ್ಪ.
ತಾವೆಲ್ಲರೂ ಭಕ್ತಿ ಇಟ್ಟು ಮುತ್ಯಾಗ ಎದಕ್ಕೆ ಬಂದಿರಿ?
ಎದಕ್ ಸರ?
ಭವಬಂಧನವನ್ನ ದೂರ ಮಾಡ್ಬೇಕಂತೇಳಿ.
ಹೌದ್.
ಆ ಭಗವಂತ ಮುತ್ಯ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಬಂದು ಇವತ್ತ ಈ ಸಿದ್ಧಾಶ್ರಮದ ಮುಂದ ತಾವೆಲ್ಲರೂ ಭಕ್ತಿ ಇಟ್ಟು ಕುಡೀರಿ.
ಬಂದು ಹೌದ್. ಕೂಡಿರಿ.
ಅಗಳೇ ನಮ್ಮ ಸಂಕನಾಳ ಮೇಳದಲ್ಲಿ ಒಬ್ಬರು ಬಂದು ಒಂದು ಪ್ರಶ್ನೆ ಕೇಳಿ ಹೋಗ್ಯಾರ.
ಹಾ. ಏನ್ರಿಪ್ಪ ಅದು ಪ್ರಶ್ನೆ?
ಹೆಂಗ ಹನುಮನ್ ದೇವರ ಎದಿ ಸೀಳಿ ರಾಮ ದೇವ್ರನ್ನ ಸೀತಾನ ತೋರ್ಸ್ಯಾನ.
ಹಾ. ಹೌದಾ? ತೋರ್ಸ್ಯಾನ್ಲ.
ಹಂಗ ಒಬ್ಬ ಭಕ್ತ ಎದಿ ಸೀಳಿ ಬೀರಪ್ಪನ ತೋರ್ಸ್ಯಾನ.
ಹ್ಞೂ. ಹೌದ್. ತೋರ್ಸ್ಯಾನ್ ತೋರ್ಸ್ಯಾನ್.
ಅವನ ಹೆಸರು ಹೇಳ್ದೆ ಅಂದ್ರ ಅರ್ಧ ತೊಲಿ ಬಂಗಾರ ಅಂತ ಹೇಳ್ಯಾನ.
ಹಾ. ಏ, ದೂರ ಬಿತ್ತಿದು.
ದೂರ ಅಲ್ಲ, ಅರ್ಧ ತೊಲಿ ಬಂಗಾರ ಹಾಕುದು ತಟ್ಟಿರ್ಲಿ.
ಹಾ. ಹೌದ್.
ನನ್ನ ತಲೆ ಮ್ಯಾಗಿನ ಟೊಪ್ಪಿಗೆ ತೆಗೆದು ಇಲ್ಲಿ ಇಟ್ಟು ಹೋಗ್ತೀನಿ.
ಹೌದಾ?
ನಾವೊಂದು ಪ್ರಶ್ನೆ ಕೇಳ್ತೇನೆ.
ಹೌದಾ?
ಈ ಟೊಪ್ಪಿಗೆ ಹಾಕೊಂಡು ಆದ್ರೆ ನೀವೊಂದು ತೊಲಿ ಬಂಗಾರ ಹಾಕೊಂಡು ಆದಂಗ.
ಏ, ಇದು ಅದಕ್ಕಿಂತ ಬಿರ್ಸಿ ಬತ್ತಿದು.
ಬಿರ್ಸಲ್ಲ.
ಅಲ್ಲ, ಅರ್ಧಕ್ಕಿಂತ ಅರ್ಧ.
ಸೊಮ್ಮ ಯಾನಾರೇ ಮಾತಾಡೋದಲ್ಲ.
ಅಲ್ಲ.
ಯಾಕಂದ್ರ ನಾವು ಯಾರು?
ಯಾಕೆ ಸರ? ಯಾರಪ್ಪ ಯಾರು?
ಕುರಬರಪ್ಪ, ನಾವು ಕುರಬರು.
ಹೌದಾ?
365 ದಿನಗಳಲ್ಲಿ ಕುರಿ ಕಾಯುವಂತ ಕುರಬರಪ್ಪ, ನಾವು ಕುರಬರು.
ಹೌದಾ ಹೌದಾ?
ಜ್ಞಾನ ಎಂಬ ಬಡಿಗೆಯನ್ನು ಹಿಡಿದ ಅಜ್ಞಾನ ಎಂಬ ತೋಳನ್ನು ಹೊಡೆದೋಡಿಸ್ತಕ್ಕಂಥವ್ರು ಕುರುಬರು.
ಕುರವರು.
ಕಲ್ಲ ದೇವರ ಕಟಬಾಯಿ ಹಿಡಿದ ಹಾಲು ಕುಡಿಸಿದವರು ಕುರುಬರು.
ಹೌದ್.
ಉಡುಪಿಯಲ್ಲಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಪೂರ್ವಕ್ಕಿದ್ದವನು ಹೊಳ್ಳಿ ಪಶ್ಚಿಮಕ್ಕೆ ನಿಂದಿಸೋರು ಭಕ್ತ ಕನಕದಾಸ್ ಕುರುಬ.
ಹಾ. ಕುರುಬ ಕುರುಬ.
ಎಲ್ಲಿ?
ಎಲ್ರಿಪ್ಪ?
ಇದೇ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಡೌಳಾರ ಭೂಮಿಯಾಗ.
ಯಾವದಪ್ಪ? ಹೌದ್.
ಸಾಕ್ಷಾತ್ ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಉದಯಿಸಿದ ಕುರುಬಗೊಲ್ಲಾಸಿದ ಕುರಿಟಿಕ್ಯಾಗ.
ಹೌದಾ?
ಇದಕ್ಕೆ ಹತ್ತಿ ಅಟ್ಟ.
ಏನತ್ತ?
ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡಕ್ಕೆ ಹತ್ತಿ ಹೊಟ್ಟೆ ಮೂರು ಹರಿದಾರಿ.
ಹೌದ್ ಹೌದು.
ಯಾವೂರ?
ಯಾವೂರಪ್ಪ?
ಮಕಣಾಪುರ ಗ್ರಾಮ.
ಹೌದ್.
ಮಕಣಾಪುರ ಗ್ರಾಮದಲ್ಲಿ ನಡಹಟ್ಟಿ ನಾಗರಾಯಣ ಗೌಡನ ಗೊಬ್ಬರ ಡಿಗ್ಗ್ಯಾಗ ಸಾಕ್ಷಾತ್ ಸೋಮಲಿಂಗನ ಉದಯಿಸಿದವರು ಕುರುಬರು.
ಹಾ. ಹಾ. ಹೌದಾ?
ಹೌದಾ?
ಹೌದ್.
ನಮ್ಮ ತಿಪ್ಪ್ಯಾಗೆ ದೇವರು ಬಂದವಂದ್ರ ಎದ್ಯಾಗ ಎಟ್ಟಿರಬಾರ್ದು ಮಾಸ್ತರ್, ಎಲ್ಲಿದೆ?
ಆ ಪ್ರಶ್ನೆ ಕೇಳ್ದವ ಇದೇನು ಮಾಸ್ತರ?
ಯಾನಾರೇ ಯಾನಾರೇ ಮಾತಾಡಬೇಡ.
ಹಾ.
ನಾವು ಮೊದಲೇ ಯಾರು?
ಯಾರು?
ಹೇಳಿಲ್ಲ.
ಹಾ.
ನಮ್ಮ ಮನ್ಯಾಗ ಎಲ್ಲಿ ಹೆಜ್ಜೆ ಇಟ್ಟಿವಲ್ಲ ಅಲ್ಲಿ ದೇವ್ರದಾವ್.
ಹಾ. ಅದಾವ ಅದಾವ್.
ಬರೇ ಇದ್ಯಾಗ ಅಟ್ಟೆ ಅಲ್ಲ, ಹೆಜ್ಜೆ ಹೆಜ್ಜೆಗೆ ಪಾವಡ ಮಾಡ್ಯಾರ.
ಹಾ. ಹೌದಾ?
ಜಗತ್ತಿನ್ಯಾಗ ಜಾಮ ಜಾಮಕ್ಕೊಂದು ಜಳಕ ಮಾಡ್ಯಾರ.
ಹೌದು ಹೌದು ಹೌದು, ಮಾಡ್ಯಾರ ಮಾಡ್ಯಾರಪ್ಪ.
ನಮ್ಮ ದೇವರು ಬರೇ ಕುರುಬರ ಸಮಾಜ ಕಟ್ಟೆ ಮೂಲ ಪೀಠ ಅಲ್ಲ, ಸೀಮಿತ ಅಲ್ಲ.
ಸೀಮಿತ ಅಲ್ಲ, ಹೌದಾ?
ಕುಲ 18 18 ಪಡಿ ಜಾತಿಗೆ ದೇವರು ನಮ್ಮ ಮನಿ ದೇವರು ಬೀರಪ್ಪ ದೇವರಾಗ್ಯಾನ.
ಹೌದು ಹೌದು ಹೌದು, ಆಗ್ಯಾನಪ್ಪ.
ನಿನಗ ನಮ್ಮ ದೇವ್ರನ್ನ ಎಲ್ಲಿ ತೋರ್ಸತ್ತೆ ಎಲ್ಲಿ ತೋರಿಸ್ತಾನ.
ಹೌದಾ?
ನನ್ನ ಒಳಗೂ ದೇವರದಾನ.
ಅದಾನ್.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು.
ಏನತ್ತ?
ಜಬಲಕ್ ತೇಲ್ ಹೈ ತಬಲಕ್ ಜಲೆ ಗೈ ಬತ್ತಿ.
ಹೌದ್.
ಜಲ್ ಗಯಾ ತೇಲ್ ಬುಜ್ ಗಯಾ ಬತ್ತಿ ಅಂತ ಹೇಳಿದ್ರು.
ये मेरा कर्नाटक है, कन्नड़ में बोला.
ಕನ್ನಡದಾಗ.
ಹೌದು.
ಎಲ್ಲಿವರೆಗೆ ಪಣತ್ಯಾಗ ಎಣ್ಣೆ ಇರ್ತೈತ್ಲ, ಅಲ್ಲಿವರೆಗೆ ದೀಪ ಉರಿತದ.
ಹೌದ್. ಉರಿತದ.
ಅಲ್ಲಿವರೆಗೆ ಈ ಗುಡಿಗೆ ಬೆಳಕಾಗ್ತದ.
ಆಗ್ತದ.
ಯಾವಾಗ ಪಣತ್ಯಾಗಿನ ಎಣ್ಣೆ ಆಗ್ತದ, ಅವಾಗ ದೀಪ ಆರ್ತದ, ಈ ಗುಡಿ ಕತ್ತ ಬೀಳ್ತದ ಅಂತ ಹೇಳ್ಯಾರ.
ಹೌದು.
ಹಿಂಗ ಜಗತ್ತಿನಾಗ ಎದಿ ಹರಿದ ದೇವ್ರು ತೋರ್ಸವ್ರು ಯಾರಂದ್ರ ಕರಿಯಪ್ಪ ತಾತ.
ಯಾರಿಪ್ಪ?
ನೀವು ಕೇಳ್ತಕ್ಕಂತ ಪ್ರಶ್ನೆದ ಉತ್ತರ ಯಾವ ಬುಕ್ದಾಗದ?
ಹೌದು. ಯಾವ ಸರ?
ಹಾಲ್ ಮತ ದಾರ್ಶನಿಕರ ಬುಕ್ದಾಗ ಬರ್ದಿರ್ತಕ್ಕಂತ ವಿಷಯ.
ಹೌದು ಹೌದಾ.
ನೀ ಯಾವಾಗ ಬಂದಿ ಚೊಣ್ಣದ ಮಾಸ್ತರ, ಅವಾಗ ನೀನು ಪ್ರಶ್ನೆ ಕೂತ್ರ ಕುಲ್ಲ.
ಬೆತ್ತೋಡ್ ಸಡ್ಡಿಲ್ಲ ಒಂದು.
ಇನ್ನೊಬ್ಬ ಬಂದಾನ್ರಿ.
ಯಾರಪ್ಪ?
ಹೇಳ್ರಿ ನಮ್ಮ ಗುರ್ಲಿಂಗ್ ಮಾಸ್ತರ್.
ಏನತ್ತ?
ನನ್ನಂಗ ಹಾಡು, ನನ್ನಂಗ ಸಾಹಿತ್ಯ ಬರಿ, ನನ್ನಂಗ ಮಾತಾಡು.
ಹೌದ್.
ನಾ ಹಾಡ ಬರ್ದಿದ ಹಾಡು ಯಾವಕ್ಕೂ ಹಾಡ್ಲಕ್ ಬಂದಿಲ್ಲ.
ಏನ್ ಮಾಡುದು ತಗೊಂಡು?
ಯಾಕಂದ್ರ ಗುರ್ಲಿಂಗ್ ಮಾಸ್ತರ ದೊಡ್ಡವ್ರದಿರಿ.
ಏನ್ ಸರ?
ನಿಮ್ಮ ಮೇಳ್ಯಾಗ ಸಂತ್ರದಾರ.
ಅದಾರ ಅದಾರ.
ಹೌದಾ? ಮತ್ಮರ್ ಬಂದ ನಿಮ್ಮ ಮೇಳ್ಯಾಗ ಡೊಳ್ಳ ಬಡಿತಾರ.
ಹೌದಾ?
ಹೌದಾ?
ಹೌದ್.
ಅವ್ರಿಗೆ ನಾವು ಕಿಮ್ಮತ್ ಕೊಡ್ಬೇಕಾಗ್ಯದ.
ಕೊಡ್ಬೇಕು.
ಯಾಕ?
ಯಾಕ ಸರ?
ಹೇಳಿ ಗುರ್ಲಿಂಗ್ ಮಾಸ್ತರ.
ಏನತ್ತ?
ನನ್ನಂಗ ಸಾಹಿತ್ಯ ಬರ್ದ ಹಾಡತ್ತೇಳಿ. ನೀ ಯಾಕ ಕವಿ?
ಅದು ಅವ್ರಿಗೆ ಗೊತ್ತಾ.
ಏ, ನನಗ್ ಕುನದ.
ಯಾಕ ಕವಿಪ?
ವಂಚರ್ ಕವಿವ.
ವಂಚರ್ ಕವಿ.
ಏನ್ ಸ್ವತಃ ಹಾಡ ಬರ್ದು ಬರ್ಯಾಂಗ್ರಿ?
ಮತ್ತ
ಯಾರೇ ಬರ್ದಿದ ಬುಕ್, ಮನಿಮಿ ಮದ್ಕೊಂಡ ಮಾರ ಮುತ್ಯ ಬರ್ದಿದ ಬುಕ್ಕ.
ಹೌದಾ?
ಅದ್ರ ಅಂದ್ ಕತ್ತಿ ನೋಡುದು. ಯಾವ್ರೇ ಬಾಳು ಬೆಳಗುಂದಿ ಹಾಡಿದ ಅಟ್ಟಿ ಹಾಕುದು. ಅದು ಇದ್ದಂಗ ಗೀಚಾವನಿ.
ಏ, ಇದು ನನಗ ಅದು ನಿಮಗೆ ಅವ್ರಿಗೆ ಗೊತ್ತಾ.
ನಿಂದಂಗ ನಾನು ಪೂಚಾವತ್ ಮಾಡಿ ಏನ?
ಗೋಟ್ಯಾಡಕ್ ಬಂದೈತಿ ತಿಳಿದೇನು?
ನನ್ನ ಸಾಹಿತ್ಯ ಜಗತ್ತಿನಾಗ ಹಾಡ್ದವ ಅಂದ್ರೆ ತೊರ್ವಿ ಲಕ್ಕಪ್ಪ ಒಬ್ಬನೇ.
ಹೌದಾ?
ಎಷ್ಟೋ ಮಂದಿಗೆ ಹಾಡ್ಲಕ್ ಬಂದಿಲ್ಲ. ಅಂತ ಸಾಹಿತ್ಯದವ ನಾನು.
ಹೌದ್.
ಈ ಮದಗೊಂಡ ಮುತ್ತೆ ಸ್ಟೇಜಿಗೆ ಬಿಡು.
ಹೌದ್.
ಯಕ್ಸಂಬಾ ಸ್ಟೇಜಿಗೆ ಸಾಕಷ್ಟು ಚಿಕ್ಕೋಡಿ ಭಾಗದ ಮಂದಿ ಇರ್ಬೇಕಿಲ್ಲಿ.
ಇರ್ಬೇಕದಾರ, ಅದ ತೊಡೆ ತೊಡೆ ಮಂದಿ ಅದಾರ.
ಯಕ್ಸಂಬಾ ಸ್ಟೇಜಿಗೆ ನಡಿ.
ಹೌದ್.
ಬುಳ್ಳಪ್ಪ ಮಾಸ್ತರ್ ಬರ್ದ ಹಾಡ ಹಾಡಬೇಕಂದ್ರೆ ಕೆಲಸ ಆಗಿಲ್ಲ.
ಆಗಿಲ್ಲ.
ನಿನಗಾದ್ರೂ ಒಂದು ಮಾತು ಹೇಳ್ತೀನಿ.
ಏನ್ ಸರ?
ಒಂದು ದಾಟಿ ಬರ್ದು ನಾವು ಈ ಒಂದು ಹೋದ ವರ್ಷ ಯೂಟ್ಯೂಬಿಗೆ ಹಾಕಿನಿ.
ಏನ್ ಯಾವ್ದಪ್ಪ ಅದು?
ನಮ್ಮದು ರಾಜ್ಯ ಮನಿತಾಣ. ಎಲ್ಲಿ?
ಎಲ್ಲಿ?
ಮೈಸೂರ್ದಾಗ ನಿಂತ ಹಾಡಿನಿ.
ಹೌದ್.
ಬರೇ ಒಂದೇ ನುಡಿ ಹಾಡಿನಿ, ಮುಂದಿಂದ ಯಾವನೇ ಬರ್ದಿರೇನ?
ಅಲ್ಲೆಲ್ಲಿ ಬರ್ತಾರ, ಬಂದ್ರ ಬರಿಬೇಕಲ್ಲ ಅವರು.
ಹಾ, ಮುಂದಿನ ನುಡಿ ನಿಮಗ್ ಕೂನಿಲ್ಲ. ನನ್ನಂಗ ಅನ್ಬ್ಯಾಡಿ.
ಹೌದ್.
ನಾ ಹೆಂಗ ತಾಳ ಬಡಿತೀನಿ ಹಂಗ ತಾಳ ಬಡಿತೇನು?
ಏ, ಹಂಗೆ ಹಂಗ್ ಬಡಿಯಾಕ ಬರ್ತದ?
ಭಗವಂತ ಮೋಕ್ಷದ ಮುತ್ಯ ಬೀರ್ಲಿಂಗೇಶ್ವರ ಶರಣ ಮಾಳಿಗರ ನಿನಗೊಂದ ಜ್ಞಾನ ಕೊಟ್ಟಾರ.
ಹೌದ್.
ಆ ಜ್ಞಾನದಾಗ ನೀರು ಮಾಸ್ತರ.
ಹೌದ್.
ನಿನ್ನ ಕೊಳ್ಳಾಗಿನ ಹೂವಿನಾರ ನನಗೆ ಬರಬಾರ್ದು.
ಹೌದ್.
ಯಾಕಂದ್ರ
ನನ್ನ ಕೊಳ್ಳ ಹೂವಿನ ನಿನಗ್ ಹೋಗಬಾರ್ದು.
ನನ್ನ ಹೋಗ್ಬೋದು ಅವನಿಗೆ.
ಈ ಇದು ನನಗೆ ಗೊತ್ತಿಲ್ಲ ಹಂಗಾರೆ.
ನಿನಗ್ ಗೊತ್ತಿಲ್ಲ ಏನ್ ಬೇಡ. ಗೊತ್ತಿದ್ರೆ ಇಲ್ಲಕ್ಕೆ ನೀನೇ ಮಾಸ್ತರ ಬಾ, ನಾ ತಳ್ಕೊಂಡು.
ಇಲ್ಲ ಇಲ್ಲ, ಹಂಗೆ ಆಗಲ್ಲ.
ಯಾಕಂದ್ರ ಇವತ್ತ 12 ತನ, ಮುಂಜಾನೆ 10ರ ತನ ಹಾಡಿಕೆ ನಡೀತಾವ್ರಿ.
ಯಾಕಪ್ಪ?
ತಾವ್ ಯಾರು ಎದ್ದು ಹೋಗ್ಲಿಕ್ಕೆ ಹೋಗ್ಬೇಡ್ರಿ.
ಹೋಗ್ಬ್ಯಾಡ್ರಿ.
ಹೇಳ್ಯಾರ ಅವರು.
ಏನತ್ತ?
ನೀ ನಾ ಒಬ್ನೇ ಆಗಿನ ಹೋಗ್ಬೇಡ.
ಹಿಂದೊಬ್ಬ ಮಾಮ ಅದ ಅಂತ.
ಹಿಂದೊಬ್ಬ ಮಾಮ ಇದ್ದ.
ಯಾರಪ್ಪ ಮಾಮ ಹಿಂದ?
ಕೆಂಪಂಗಿ ಮಾಮ ದೋತ್ರ ಹಾಕೊಂಡ್ ಬಂದಾನೀಗ. ನಿಮ್ಮಂತ ಮಾವುಗಳು ನಿಮ್ಮಂತವ್ರು ಬಾಳ ಮಂದಿ ಆಗ್ಯಾರ ನನಗ.
ನೋಡಿ ನಾವು. ಹೌದು.
ನನಗ 54 ವಯಸ್ಸಿಗ.
ನಿಮ್ಗೆ 52 ಇದ್ರ ನನಗೆ 54.
ಎಲ್ಲಿ 50? 50 ಫುಲ್ ಆಗಿಲ್ಲ. ಬೇಕಾದ್ರೆ ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ ವೇದಿಕೆ ಮ್ಯಾಲ, ನಾನೇ ಅರ್ಧ ತೊಲಿ ಬಂಗಾರ ಹಾಕ್ತಾನ ಅವ್ರಿಗೆ.
ಇರ್ಲಿ ಇರ್ಲಿ ಇರ್ಲಿ, ಏನೋ ಏನೋ.
ಸೋಮ ಯಾರೇ ಡೆಬಿ ಏನೋ ಗುಬ್ಬಿ ಡೆಬ್ಬಿ ಬಡ್ದು ಗುಬ್ಬಿ ಹಾರಿಸಿ ಹೋಗುದಲ್ಲ.
ಅಲ್ಲ.
ವಿಷಯ ಇದ್ರ ಮಾತಾಡ್ಬೇಕು.
ಹೌದಾ?
ಹೌದಾ? ಇವತ್ತು ದೈವ ಕೂಡಿದೆ ನನ್ನ ಆತ್ಮೀಯ ಬಂಧುಗಳೇ.
ಕೂಡಿರಿಪ್ಪ.
ಇಟ್ಟು ತನ ಚಾವಟ್ ಮಾತಾಗ್ಯದ.
ಆಗ್ಯದ.
ಅದ್ರ ಕಡೆ ಲಕ್ಷ ಕೊಡುದಿಲ್ಲ. ಒಂದೇ ಒಂದು ಮಾತು ಹೋದ.
ಏನ್ ಸರ ಅದು ಮಾತಾ?
ಸಂಜೆ ಮಾಡಿ ರಾತ್ರಿ 6 ಗಂಟೆ ಕಾರ್ಯಕ್ರಮ ಚಾಲೂ ಆಗ್ಯದ.
ಆಗ್ಯದ.
ಆ ಕಾರ್ಯಕ್ರಮದಾಗ ಮಂದಿಗೆ ಏನ್ ಸಂದೇಶ ಹೋಗ್ಯದ?
ಏನ್ ಸರ?
ಗುರು ಮಠಕ್ಕೆ ಬಂದವ್ರಿಗೆ ಏನು ಉಪಯೋಗ ಅದ? ದೇವ್ರಂತ್ಯಾಕ ಬಂದವ್ರಿಗೆ ಏನು ಉಪಯೋಗ ಅದ?
ಹೌದಾ.
ಅಂತಕ್ಕಂಥದ್ದೆಲ್ಲ ಎಷ್ಟೋ ಮಂದಿ ವೇದಿಕೆ ಮೇಲೆ ಮಾತಾಡಿ ಹೋಗ್ಯಾರ.
ಹೋಗ್ಯಾರ.
ಇವತ್ತ ನಮ್ನೆದಕ್ಕ ಬಂದೀವಿ ಇಲ್ಲಿ?
ಎದಕ್ಕಪ್ಪ?
ಈ ಬಂದು ಕೂತವ್ರಿಗೆ ಒಂದು ಜ್ಞಾನ ಕೊಡ್ಬೇಕಾಗ್ಯದ.
ಹೌದು ಹೌದು.
ಯಾಕಂದ್ರ ಇದ ಡೊಳ್ಳಿನ ಪದ ಸಾಮಾನ್ಯ ಅಲ್ಲ.
ಯಾಕೆ ಸರ? ಇದು ಎಂತದಪ್ಪ?
ಜಗತ್ತಿನಾಗ ಡೊಳ್ಳಿನ ಪದ ಹಾಡಿ ಮಧುಗೊಂಡ ಮುತ್ಯವರು. ಯಾಕಂದ್ರ ಅವ್ರ ಜೋಡಿ ನಾವು ಮಾತಾಡ್ದವ್ರು ಇದ್ದೀವಿ, ಕಾರ್ಯಕ್ರಮ ಮಾಡಿದವ್ರು ಇದ್ದೀವಿ. ಆ ಸಂಜೆ ಮಾಡಿ ರಾತ್ರಿ ಸರಿ ಸಮಾನ 9:30 10 ಗಂಟೆಕ್ಕ.
ಹೌದಾ.
ನಮ್ಮ ಯಾರು?
ಯಾರಪ್ಪ?
ಹಿಡ್ಕಲ್ ಗಂಟಿ ಮಾಸ್ತರು. ಒಂದು ಮಾತು ಹೇಳ್ಯಾರ, ತಮಗೆಲ್ಲರೂ ತಲೆಯಾಗಿರ್ಬೇಕು.
ಏನ್ ಸರ್ ಅದು?
ನಮಗೆ ಎರಡು ಮಕ್ಕಳಾಗಿ ಅಂತ ಒಂದು ಪರಿಸ್ಥಿತಿ ಒಳಗ ನಮ್ಮ ತಮ್ಮನ ಮಗನ ಜವಳ ತೆಗಿಲಾಕ ಮುತ್ಯ ಅಪ್ಪನಂತ್ಯಾಕ ನಾವು ಬಂದಾಗ ಆ ಮಕ್ಕಳ ಭಾಗ್ಯ ನೋಡಿ ಅವರ ಶ್ರೀಮತಿಯವರು ದುಃಖ ಮಾಡಿ ಅಳ್ಳಾಕತ್ತಿರು.
ಹೌದು.
ಇನ್ನು ನಮ್ಮ ಹೊಟ್ಟಿಲೆ ಮಕ್ಕಳಾಗಂಗಿಲ್ಲ ಅಂತೇಳಿ. ಅವರಿಗೆ ಯಾವ ನಮ್ಮ ಅವಧೂತಜ್ಜವರು ಯವ್ವ ತಾಯಿ, ನೀ ಚಿಂತೆ ಮಾಡಬೇಡ.
ಏನಂದ್ರಿಪ್ಪ? ಮಾಡಬೇಡ.
ವರ್ಷ ತುಂಬದ್ರಾಗ ಸಾಕ್ಷಾತ್ ಮದಗೊಂಡ ಮುತ್ಯ ಹುಟ್ಟಿ ಬರ್ತಾ ಅಂತೇಳಿ ವರಪ್ರಸಾದ ಕೊಟ್ಟಾರ.
ಕೊಟ್ಟಾರ.
ಆ ವರಪ್ರಸಾದದಿಂದ ಮಕ್ಕಳಾಗ್ಲಾರ್ದವ್ರೆ ಮಕ್ಕಳು ಕೊಟ್ಟವ ಯಾರಿದ್ರ ಅಮೋಘ ಮುತ್ಯ. ಅಂತವನ ಮಟ್ಟಕ್ಕೆ ನಾವು ಬಂದದೀವು.
ಬಂದಿದ್ದೇವಿ.
ಅವ್ರ ಅನುಭವ ಅವ್ರು ಹೇಳಿ ಹೋಗ್ಯಾರ. ನಮ್ಮ ಅನುಭವ ಹೇಳ್ಬೇಕಾಗ್ಯದ.
ಏನ್ ಸರ್ ಅದು ನಿಮ್ಮ ಅನುಭವ?
ಯಾಕಂದ್ರ ನಮ್ಮ ಹೊಟ್ಟೆಲೆ 12 ವರ್ಷ ಮಕ್ಕಳಿಲ್ಲ.
ಇಲ್ಲ.
12 ವರ್ಷ ಮಕ್ಕಳಿಲ್ಲ ಅಂದ್ರ ಮುತ್ಯಾನಂತ್ಯಾಕ ಬಂದ್ರೆ ಎಲ್ಲಿ ಬರ್ತಿದ್ವಿ ನಾವು?
ಎಲ್ಲಿಪ್ಪ?
ಆ ಗುಡ್ಡದ ಮುತ್ಯಾನಂತ್ಯಾಕ ಹೋಗಿ ತಳಗ ಸೀದಾ ಇಳದ ಮದುಗೊಂಡ ಮುತ್ಯಾರಂತ್ಯಾಕ ಬರ್ತಿದೀವಿ.
ಬರ್ತಿದ್ದೇವಿ.
ಮದುಗೊಂಡ ಮುತ್ಯಾರಂತ್ಯಾಕ ಬರ್ಬೇಕಾರ ನಾವೇನ ಜೀಪ್ನ್ಯಾಗ ಮೋಟರ್ದಾಗ ಬರ್ತಿದಿಲ್ಲ.
ಮತ್ತೆ ಹೆಂಗ್ ಬರ್ತಿದ್ರಿಪ್ಪ?
13 ಅಮಾಸಿ ಸತತ ನಡ್ಕೊತ ಬಂದೀವು.
ತೊರವಿದಿಂದ.
ಹೌದು. 13 ಅಮಾಸಿ ದಿವಸ ಅಪ್ಪ ಅವ್ರ ಲಿಂಗೈಕ್ಯ ಆದ್ರು.
ಆದ್ರು.
ಅವತ್ತಿಗೆ ಗುಡ್ಡಕ್ಕೆ ಬಂದು ಬಿಟ್ಟಿವು. ಮುಂದೆ ನಮ್ಮ ಹೊಟ್ಟಿಲೇ ಸಂತಾನ ಆಗ್ಯಾವ.
ಆಗ್ಯಾವ.
ಅಂತ ದೇವರ ಸನ್ನಿಧಿಗೆ ಬಂದಿವು.
ಹೌದ್.
ಈ ಭಗವಂತನಂತೆ ಯಾಕೆ ಬಾಗಿ ಬಂದಿದ್ರ ಕೊಟ್ಟ ಕಳಸಾವ ಅದಾನ.
ಅದಾನ, ಅದಾನ.
ಇಲ್ಲಿ ನಾವು ನೀವು ಎರಡೂ ಕಲಾ ತಂಡದವ್ರು ಏನಾಗ್ಯದ?
ಏನ್ ಸರ?
ಬಾಗಿ ಬರ್ಬೇಕಾಗ್ಯದ.
ಹೌದ್, ಹೌದ್.
ಬಾಗಿ ಬಂದಿದ್ರ ಫಲ ಕೊಡವ ಅದಾನ.
ಹೌದ್.
ನಿಮ್ದು ಯಾನ ಕಾಯಕ ಕೆಲಸ ಅದ್ಲ? ವಿಷಯ ನೇರ ದಿಟ್ಟ ನಿರಂತರ ಇರ್ಬೇಕು.
ಹೌದ್.
ಹೌದಾ?
ಹೌದ್.
ಇನ್ ಇಟ್ಟೆಲ್ಲ ಕೇಳಿರಿ. ಇನ್ನ ನಿಮ್ಗೆ ಇಬ್ಬರಿಗೆ ಕೂಡಿ.
ಮಾಮಾಗೊಂದು, ಅಳ್ಯಾಗೊಂದು.
ಹಾ, ಇಬ್ರು ಹಳೆಗಳೇ ನನಗ.
ಹಳ್ಯಾಗೊಳೆ ಅಂದ್ರ?
ಇವ್ರಲ್ಲ. ಇವ್ರ ದೇವ್ರ ಸಹಿತ ನಮ್ಗೆ ಹಳೆಗೊಳೆ.
ಏ, ಇದು ಬಾಳ ಬಿರ್ಸಿ ಬೀಳ್ತಾವ.
ಇವ್ರ ದೇವ್ರ ಯಾರ?
ಯಾರು?
ಇವ್ರ ಹೊಟ್ಟೆಲೆ ಹುಟ್ಟಿದ ಹಳೆಯ ದೇವ್ರು ನಮ್ಮ, ಅವ್ರ ಮಕ್ಕಳು ನಮ್ಗೆ ಹಳೆಯ ದೇವ್ರು.
ಹಿಂಗಂದ್ರ?
ಹಾ. ಮತ್ ನೀ ಗಾಡಿ ಹಳ್ಳ ಕೆಡಬೇಡ.
ಇಲ್ಲ, ದೂರ ಬೀಳ್ತಾವ ಅದಕ್ಕಂದೆ.
ಯಾಕಂದ್ರ ನಿಮಗಿಬ್ಬರಿಗೆ ಕೂಡಿ ಒಂದೇ ಮಾತ.
ಯಾಕಪ್ಪ? ಏನ್ ಸರ್ ಅದು ಮಾತಾ?
ಏನು ಮಾತಿಲ್ಲ, ಎಲ್ಲಾ ಮಂದಿ ದೈವ ಹೌದು ನಂಗೆ ಚಪ್ಪಾಳೆ ಹಿಡ್ತಿರ್ಬೇಕು.
ಅಡ್ಯಾ!
ಹೌದಾ?
ಹೌದ್.
ಅಪ್ಪ ಅಮೋಘಸಿದ್ದನ ಮಕ್ಕಳೊಳಗ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಾಳ.
ಯಾರು?
ಹೇಳ್ಯಾರ ಈಗ ಅವ್ರು.
ಏನತ್ತ?
ಮೇಲ್ನಾಡಕ್ಕ ಜನ್ನವ ತರ, ಈ ಕಡೆ ರೆಬ್ಕೋ ಅಂತಾರ.
ಹೌದ್.
ರೆಬ್ಕಾ ದೇವಿ ಹಬ್ಬ ಹಾಕ್ಯಾಳ.
ಹಾಕ್ಯಾಳ.
ಹೌದಾ?
ಹೌದ್.
ಆ ರೆಬ್ಕಾ ದೇವಿ ಹಬ್ಬ ಯಾವ್ರಿಗೆ ಹಾಕ್ಯಾಳ?
ಹೌದ್.
ಆ ಹಬ್ಬಕ್ಕೆ ಯಾವ ದೇವರು ಬಂದಾರ ಅಂತಕ್ಕಂಥದ್ದು.
ಹೌದ್.
ಇಬ್ಬರಿಗೆ ನೀವ್ ಯಾನು ಗುರು ಶಿಷ್ಯರೇ ಆಗ್ರಿ, ಅಣ್ಣತಮ್ಮರೇ ಆಗ್ರಿ, ನಮಗ್ ಮಾತ್ರ ದೇವರೇ.
ಹೌದ್. ಹೌದು.
ಯಾವ ದೇವ್ರ ಅದೇ ಮುಂದೆ ಹೇಳೋದ. ಅದಕ್ಕೆ ನಮಗ ದೇವರೇ.
ಹೌದು.
ಆ ಇಬ್ರು ದೇವ್ರಿಗೆ ಒಂದು ಮಾತು ಕೇಳಿದ್ರೆ ಅದಕ್ಕಿನ್ನ ಬಹಳ ಮಾತಾಡೋದಿಲ್ಲ.
ಹೌದು.
ಯಾಕಂದ್ರ ವರ್ಷದ ಚಟ್ಟಿ ಮುತ್ಯಾನ ಬೆಟ್ಟಿಗೆ ನಾವು ನೀವೆಲ್ಲ ಬಂದದೇವು.
ಹೌದ್. ಹೌದು.
ವರ್ಷದ ಚಟ್ಟಿ ಹೆಂಗೈತಿ ಅಂತಕ್ಕಂಥ ಒಂದು ಸತ್ಯ.